ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಲ್ಲು ಮುರುಗೋಡ್. ಇವತ್ತಿನ ತರಗತಿಯಲ್ಲಿ ಭಾರತ ಸಂವಿಧಾನಕ್ಕೆ ಸಂಬಂಧಪಟ್ಟ ಸಂವಿಧಾನ ರಚನಾ ಸಭೆಯ ಬಗ್ಗೆ ನೋಡೋಣ. ಈ ಸಂವಿಧಾನ ರಚನಾ ಸಭೆ ಭಾರತವನ್ನು ಬ್ರಿಟಿಷರು ಆಳ್ವಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಾರತವನ್ನು ಸ್ವತಂತ್ರಗೊಳಿಸುವ ಸಲುವಾಗಿ ಭಾರತೀಯ ಅನೇಕ ಹೋರಾಟಗಾರರು ಸ್ವತಂತ್ರಕ್ಕಾಗಿ ಹೋರಾಟ ಮಾಡುವುದರ ಮೂಲಕ ಸ್ವತಂತ್ರಕ್ಕಾಗಿ ಬೇಡಿಕೆಯನ್ನು ಇಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದರ ಜೊತೆ ಜೊತೆಗೇ ಈ ಸಂವಿಧಾನ ರಚನಾ ಸಭೆಯನ್ನು ಕೂಡ ರಚಿಸಬೇಕಂತೇಳಿ ಬ್ರಿಟಿಷ್ ಸರ್ಕಾರದ ಮುಂದೆ ಬೇಡಿಕೆ ಇಡಲು ಪ್ರಾರಂಭಿಸ್ತಾರೋ. ಹೀಗೆ ಮೊಟ್ಟ ಮೊದಲ ಬಾರಿಗೆ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ M N Roy M N Roy ಅಂತಕ್ಕಂಥವರು ಮೊಟ್ಟ ಮೊದಲ ಬಾರಿಗೆ ಸಂವಿಧಾನ ರಚನಾ ಸಭೆಯ ಬಗ್ಗೆ ಬೇಡಿಕೆಯನ್ನು ಇಟ್ಟರು. ಇದಾದ ನಂತರ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ನಾವು I N C ಅಂತೇಳಿ ಕರಿತೀವಿ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತಕ್ಕಂಥದ್ದು. ಈ I N ಸಿಯು ಅಧಿಕೃತವಾಗಿ ಸಂವಿಧಾನ ರಚನಾ ಸಭೆಯನ್ನು ರಚನೆ ಮಾಡಬೇಕಂತೇಳಿ ಏನು ಮಾಡ್ತದಂದ್ರೆ ಬೇಡಿಕೆಯನ್ನು ಇಡ್ತದ. ಇದಾದ ನಂತರ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಜವಾಹರ್ಲಾಲ್ ನೆಹರೂರವರು ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿಯ ಮೂಲಕ ಸಂವಿಧಾನ ರಚನಾ ಸಭೆಯು ರಚನೆಗೊಳ್ಳಬೇಕಂತೇಳಿ ಏನು ಮಾಡ್ತಾರಂದ್ರ ಮನವಿಯನ್ನ ಸಲ್ಲಿಸ್ತಾರು. ಹೀಗೆ ಅನೇಕ ಜನರು ಈ ಸಂವಿಧಾನ ರಚನಾ ಸಭೆಯನ್ನ ರಚನೆ ಮಾಡುವುದರ ಮೂಲಕ ಭಾರತ ಸಂವಿಧಾನವನ್ನ ರೂಪಿಸಬೇಕುವ ಸಲುವಾಗಿ ಈ ಬೇಡಿಕೆಯನ್ನ ಇಡಲು ಪ್ರಾರಂಭಿಸ್ತಾರ. ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಎರಡನೇ ಜಾಗತಿಕ ಮಹಾಯುದ್ಧ ಪ್ರಾರಂಭವಾಗ್ತದೆ. ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಎರಡನೇ ಜಾಗತಿಕ ಮಹಾಯುದ್ಧ ಪ್ರಾರಂಭವಾಗ್ತದ. ಇಂಥ ಸಂದರ್ಭದಲ್ಲಿ ಬ್ರಿಟಿಷರು ಭಾರತೀಯರ ಬೆಂಬಲವನ್ನು ಪಡಿಬೇಕಂತಕ್ಕಂಥ ಒಂದು ಉದ್ದೇಶದಿಂದ ಭಾರತೀಯರ ಒಂದು ಆಶೋತ್ತರಗಳನ್ನು ಈಡೇರಿಸಲು ಏನಾಗ್ತಾರಂದ್ರೆ ಮುಂದಾಗ್ತಾರಂತಕ್ಕಂಥದ್ದು. ಇದಾದ ನಂತರ ಹತ್ತೊಂಬತ್ತು ನೂರ ನಲವತ್ತು ಆಗಸ್ಟ್ ತಿಂಗಳಿನಲ್ಲಿ ಒಂದು ಆಗಸ್ಟ್ ಕೊಡುಗೆ ಅಂತೇಳಿ ಏನು ಮಾಡ್ತಾರಂದ್ರೆ ಅವರು ಹೊರಡಿಸ್ತಾರೆ. ಹತ್ತೊಂಬತ್ತು ನೂರ ನಲವತ್ತು ಆಗಸ್ಟ್ ಎಂಟನೇ ತಾರೀಕು ಆಗಸ್ಟ್ ಕೊಡುಗೆ ಅಂತೇಳಿ ಬರ್ತದ. ಈ ಆಗಸ್ಟ್ ಕೊಡುಗೆಯಲ್ಲಿ ಬ್ರಿಟಿಷರು ಸಂವಿಧಾನ ರಚನಾ ಸಭೆಗೆ ಒಪ್ಪಿಗೆಯನ್ನ ಸೂಚಿಸ್ತಾರೆ. ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಿಂದಲೂ ಸಂವಿಧಾನ ರಚನಾ ಸಭೆಯನ್ನ ರಚನೆ ಮಾಡಬೇಕಂತೇಳಿ ಬೇಡಿಕೆಯನ್ನ ಇಡಲಾಗಿತ್ತು. ಆದರೆ ಹತ್ತೊಂಬತ್ತು ನೂರ ನಲವತ್ತು ಆಗಸ್ಟ್ ಕೊಡುಗೆಯಲ್ಲಿ ಬ್ರಿಟಿಷರು ಅದಕ್ಕೆ ಒಪ್ಪಿಗೆಯನ್ನ ಸೂಚಿಸ್ತಾರ. ಆದರೆ ಭಾರತೀಯ ಪ್ರಜೆಗಳ ಆಶೋತ್ತರಗಳನ್ನು ಈಡೇರಿಸುವ ಸಲುವಾಗಿ ಕೆಲವೊಂದು ಪ್ರಸ್ತಾವನೆಗಳನ್ನು ಒಳಗೊಂಡಂತ ಸರ್ ಸ್ಟ್ಯಾಫರ್ಡ್ ಕ್ರಿಪ್ಸ್ ರವರ ನೇತೃತ್ವದಲ್ಲಿ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಭಾರತಕ್ಕೆ ಕ್ರಿಪ್ಸ್ ಆಯೋಗ ಬರ್ತದ. ಸರ್ ಸ್ಟ್ಯಾಫರ್ಡ್ ಕ್ರಿಪ್ಸ್ ರವರ ನೇತೃತ್ವದಲ್ಲಿ ಈ ಕ್ರಿಪ್ಸ್ ಆಯೋಗ ಅಂತಕ್ಕಂಥದ್ದು ಬರ್ತದ. ಆದರೆ ಈ ಕ್ರಿಪ್ಸ್ ಆಯೋಗವು ಭಾರತವು ಎರಡನೇ ಜಾಗತಿಕ ಮಹಾಯುದ್ಧದಲ್ಲಿ ಬ್ರಿಟಿಷರಿಗೆ ಬೆಂಬಲವನ್ನು ನೀಡಿದರೆ ಮಾತ್ರ ಯುದ್ಧ ಮುಗಿದ ನಂತರ ಭಾರತೀಯರಿಗೆ ಡೊಮಿನಿಯನ್ ಸ್ಥಾನಮಾನವನ್ನು ನೀಡ್ತೀವಿ ಅಂತೇಳಿ ಏನು ಮಾಡ್ತದಂದ್ರೆ ಈ ಕ್ರಿಪ್ಸ್ ಪ್ರಸ್ತಾವನೆಯಲ್ಲಿ ತಿಳಿಸಲಾಗ್ತದ. ಆದ್ದರಿಂದ ಈ ಕ್ರಿಪ್ಸ್ ಪ್ರಸ್ತಾವನೆಯನ್ನ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಎರಡೂ ಕೂಡ ಏನು ಮಾಡ್ತಾವಂದ್ರ ಇದನ್ನ ತಿರಸ್ಕಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾವೆ. ಕ್ರಿಪ್ಸ್ ಪ್ರಸ್ತಾವನೆಯನ್ನ ಈ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಎರಡೂ ಕೂಡ ತಿರಸ್ಕಾರವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾವು. ಇದರಿಂದ ಗಾಂಧೀಜಿಯವರು ಕೂಡ ಈ ಕ್ರಿಪ್ಸ್ ಪ್ರಸ್ತಾವನೆಯನ್ನ ಮುಳುಗುತ್ತಿರುವ ಬ್ಯಾಂಕಿನ ಮುಂದಿನ ದಿನಾಂಕದ ಚೆಕ್ ಎಂದು ಏನು ಮಾಡ್ತಾರಂದ್ರ ಟೀಕೆಯನ್ನ ಮಾಡ್ತಾರಂತಕ್ಕಂಥದ್ದು. ಇವಾಗೂ ಕೂಡ ಬ್ರಿಟಿಷರ ಒಂದು ಉದ್ದೇಶ ಎರಡನೇ ಜಾಗತಿಕ ಮಹಾಯುದ್ಧದಲ್ಲಿ ಭಾರತೀಯರ ಬೆಂಬಲವನ್ನು ಪಡಿಬೇಕಂತಕ್ಕಂಥದ್ದಾಗಿತ್ತು. ಆದರೆ ಈ ಎಲ್ಲವನ್ನ ತಿರಸ್ಕಾರ ಮಾಡಿದರಿಂದ ಬ್ರಿಟಿಷರು ಅಂತಿಮವಾಗಿ ಬ್ರಿಟಿಷರು ಅಂತಿಮವಾಗಿ ಹತ್ತೊಂಬತ್ತು ನೂರ ನಲವತ್ತ ಆರರಲ್ಲಿ ಒಂದು ಆಯೋಗವನ್ನು ಭಾರತಕ್ಕೆ ಕಳಿಸ್ತಾರೆ. ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಒಂದು ಆಯೋಗವನ್ನು ಭಾರತಕ್ಕೆ ಕಳಿಸ್ತಾರ. ಅದ ಯಾವ ಆಯೋಗ ಅಂದ್ರ ಕ್ಯಾಬಿನೆಟ್ ಆಯೋಗ ಅಂತಕ್ಕಂಥದ್ದು. ಕ್ಯಾಬಿನೆಟ್ ಆಯೋಗ. ಈ ಕ್ಯಾಬಿನೆಟ್ ಆಯೋಗವು ಸಂವಿಧಾನ ರಚನಾ ಸಭೆಯನ್ನ ರಚನೆ ಮಾಡ್ಬೇಕಂತೇಳಿ ಏನ್ ಮಾಡ್ತದಂದ್ರ ಶಿಫಾರಸನ್ನ ಮಾಡ್ತದ. ಈ ಕ್ಯಾಬಿನೆಟ್ ಆಯೋಗದ ಶಿಫಾರಸಿನ ಮೇರೆಗೆ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಭಾರತ ಸಂವಿಧಾನ ರಚನಾ ಸಭೆಯನ್ನ ಏನ್ ಮಾಡಲಾಗ್ತದಂದ್ರ ರಚನೆ ಮಾಡಲಾಗ್ತದ. ಯಾವ ಆಯೋಗದ ಮೂಲಕ ಅಂತೇಳಿ ಕ್ವಶನ್ ಕೇಳಿದ್ರ ಕ್ಯಾಬಿನೆಟ್ ಆಯೋಗದ ಶಿಫಾರಸಿನ ಮೇರೆಗೆ ಸಂವಿಧಾನ ರಚನಾ ಸಭೆಯನ್ನ ಏನ್ ಮಾಡಲಾಗ್ತದಂದ್ರ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ರಚನೆ ಮಾಡಲಾಗ್ತದ. ಈ ಸಂವಿಧಾನ ರಚನಾ ಸಭೆಯು ರಚನೆಯಾದ ನಂತರ ಚುನಾವಣೆಗಳನ್ನ ಏನ್ ಮಾಡ್ಬೇಕು, ನಡೆಸಬೇಕಾಗ್ತದ. ಅದಕ್ಕೆ ಸಂವಿಧಾನ ರಚನಾ ಸಭೆಗೆ ಹತ್ತೊಂಬತ್ತು ನೂರ ನಲವತ್ತಾರು ಜುಲೈ ತಿಂಗಳಿನಲ್ಲಿ ಹತ್ತೊಂಬತ್ತು ನೂರ ನಲವತ್ತಾರು ಜುಲೈ ತಿಂಗಳಿನಲ್ಲಿ ಚುನಾವಣೆಗಳನ್ನು ನಡೆಸಲಾಗ್ತದ. ಯಾವ ವಿಧವಾದ ಚುನಾವಣೆಯನ್ನ ನಡೆಸ್ತಾರಂದ್ರ ಪರೋಕ್ಷ ಚುನಾವಣೆಯನ್ನ ನಡೆಸಲಾಗ್ತದ. ಪರೋಕ್ಷ ಚುನಾವಣೆ ಅಂದ್ರ ಪ್ರಾಂತೀಯ ಶಾಸನ ಸಭೆಯಿಂದ ಆಯ್ಕೆಯಾಗ್ತಕ್ಕಂಥ ಸದಸ್ಯರು ಮತ್ತು ದೇಶೀಯ ಸಂಸ್ಥಾನಗಳಿಂದ ನಾಮಕರಣಗೊಳ್ತಕ್ಕಂಥ ಸದಸ್ಯರನ್ನ ಈ ಸಂವಿಧಾನ ರಚನಾ ಸಭೆಗೆ ಏನ್ ಮಾಡಲಾಗ್ತದಂದ್ರ ಆಯ್ಕೆ ಮಾಡಲಾಗ್ತದ. ಒಟ್ಟು ಸಂವಿಧಾನ ರಚನಾ ಸಭೆಯಲ್ಲಿ ಮುನ್ನೂರ ಎಂಬತ್ತೊಂಬತ್ತು ಜನ ಸದಸ್ಯರು ಇದ್ರು. ಎಷ್ಟ್ರಿ? ಮುನ್ನೂರ ಎಂಬತ್ತೊಂಬತ್ತು ಜನ ಸದಸ್ಯರಿದ್ರು. ಇದರಲ್ಲಿ ಎರಡು ನೂರ ತೊಂಬತ್ತಾರು ಜನ ಸದಸ್ಯರು ಎರಡು ನೂರ ತೊಂಬತ್ತಾರು ಜನ ಸದಸ್ಯರು ಪ್ರಾಂತೀಯ ಶಾಸನ ಸಭೆಯಿಂದ ಪ್ರಾಂತೀಯ ಶಾಸನ ಸಭೆಯಿಂದ ಏನಾಗ್ತಾರಂದ್ರ ಪರೋಕ್ಷ ಚುನಾವಣೆಯ ಮೂಲಕ ಆಯ್ಕೆಯಾದರೆ ಉಳಿದಂತ ತೊಂಬತ್ಮೂರು ಜನ ಸದಸ್ಯರು ದೇಶೀಯ ಸಂಸ್ಥಾನಗಳಿಂದ ನಾಮಕರಣಗೊಳ್ಳುತ್ತಿದ್ದರು. ಅಂದ್ರ ಸಂವಿಧಾನ ರಚನಾ ಸಭೆಗೆ ಪರೋಕ್ಷ ಚುನಾವಣೆ ಮತ್ತು ನಾಮಕರಣದ ಮೂಲಕ ಏನ್ ಮಾಡಲಾಗ್ತಿತ್ತಂದ್ರ ಸದಸ್ಯರನ್ನ ಆಯ್ಕೆ ಮಾಡಲಾಗ್ತಿತ್ತಂತಕ್ಕಂಥದ್ದು. ಅದರ ಅನ್ವಯವಾಗಿ ಎರಡು ನೂರ ತೊಂಬತ್ತಾರು ಜನ ಸದಸ್ಯರು ಪ್ರಾಂತೀಯ ಶಾಸನ ಸಭೆಯ ಸದಸ್ಯರಿಂದ ಆಯ್ಕೆಯಾದರೆ ತೊಂಬತ್ಮೂರು ಜನ ಸದಸ್ಯರು ದೇಶೀಯ ಸಂಸ್ಥಾನಗಳಿಂದ ಏನಾಗ್ತಾರಂದ್ರ ನಾಮಕರಣಗೊಳ್ತಾರಂತಕ್ಕಂಥದ್ದು. ಹೀಗೆ ಸಂವಿಧಾನ ರಚನಾ ಸಭೆಯು ರಚನೆಗೊಳ್ಳುವುದರ ಮೂಲಕ, ಚುನಾವಣೆಗೊಳ್ಳುವುದರ ಮೂಲಕ ಏನಾಗ್ತಾರಂದ್ರ ಈ ಸದಸ್ಯರು ಆಯ್ಕೆ ಆಗ್ತಾರಂತಕ್ಕಂಥದ್ದು. ಈ ಚುನಾವಣೆಯಲ್ಲಿ I N ಸಿಯು ಎರಡು ನೂರ ಎಂಟು ಸ್ಥಾನಗಳನ್ನು ಗೆದ್ದರೆ ಮುಸ್ಲಿಂ ಲೀಗ್ ಮುಸ್ಲಿಂ ಲೀಗ್ ಎಪ್ಪತ್ಮೂರು ಸ್ಥಾನಗಳನ್ನು ಏನ್ ಮಾಡ್ತದಂದ್ರ ಗೆಲುವನ್ನ ಸಾಧಿಸ್ತದ ಅಂತಕ್ಕಂಥದ್ದು.
ಇದಾದ ನಂತರ ಸಂವಿಧಾನ ರಚನಾ ಸಭೆ ರಚನೆ ಆಯಿತು. ರಚನಾ ಸಭೆಗೆ ಚುನಾವಣೆಗಳು ಕೂಡ ನಡೆದವು. ಅದಕ್ಕೆ ಚುನಾವಣೆ ನಡೆದ ನಂತರ ನಾವು ಅಧಿವೇಶನವನ್ನು ಏನು ಮಾಡಬೇಕಾಗ್ತಂದ್ರೆ ಕೈಗೊಳ್ಳಬೇಕಾಗ್ತದ. ಅದರ ಅನ್ವಯವಾಗಿ ಸಂವಿಧಾನ ರಚನಾ ಸಭೆಯು ತನ್ನ ಪ್ರಥಮ ಅಧಿವೇಶನವನ್ನು ಯಾವಾಗ ಸೇರ್ತಾರಂದ್ರ ಹತ್ತೊಂಬತ್ತು ನೂರ ನಲವತ್ತಾರು ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ತಿಂಗಳಿನ ಒಂಬತ್ತರಂದು ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಒಂಬತ್ತರಂದು ಸಂವಿಧಾನ ರಚನಾ ಸಭೆಯು ತನ್ನ ಪ್ರಥಮ ಅಧಿವೇಶನವನ್ನು ಏನು ಮಾಡ್ತದಂದ್ರ ಸೇರ್ತದ. ಈ ಪ್ರಥಮ ಅಧಿವೇಶನದಲ್ಲಿ ತಾತ್ಕಾಲಿಕ ಅಧ್ಯಕ್ಷರಾಗಿ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾರವರು ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾರವರನ್ನ ಏನ್ ಮಾಡಲಾಗ್ತದಂದ್ರ ತಾತ್ಕಾಲಿಕ ಅಧ್ಯಕ್ಷರನ್ನಾಗಿ ಏನ್ ಮಾಡಲಾಗ್ತದ, ಆಯ್ಕೆ ಮಾಡಲಾಗ್ತದ. ಇದಾದ ನಂತರ ಒಂದು ದಿನ ಬಿಟ್ಟು ಒಂದು ದಿನ ಬಿಟ್ಟು ಅಂದರೆ ಹತ್ತೊಂಬತ್ತು ನೂರ ನಲವತ್ತ ಆರು ಡಿಸೆಂಬರ್ ಹನ್ನೊಂದನೇ ತಾರೀಕು, ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಹನ್ನೊಂದರಂದು ಈ ಸಭೆಯಲ್ಲಿ ಈಗಾಗಲೇ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾರವರು ತಾತ್ಕಾಲಿಕ ಅಧ್ಯಕ್ಷರಾಗಿ ಏನಾಗಿದ್ರಂದ್ರೆ ಆಯ್ಕೆ ಆಗಿದ್ರು ಅಂತಕ್ಕಂಥದ್ದು. ಇನ್ನು ಶಾಶ್ವತ ಅಧ್ಯಕ್ಷರನ್ನ ನಾವು ಏನು ಮಾಡಬೇಕಾಗ್ತದೆ, ಆಯ್ಕೆ ಮಾಡಬೇಕಾಗ್ತದೆ. ಅದಕ್ಕಾಗಿ ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಹನ್ನೊಂದರಂದು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಬಾಬು ರಾಜೇಂದ್ರ ಪ್ರಸಾದ್ ಅವರನ್ನ ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರನ್ನಾಗಿ, ಎಚ್ ಸಿ ಮುಖರ್ಜಿಯವರನ್ನ ಎಚ್ ಸಿ ಮುಖರ್ಜಿಯವರನ್ನ ಉಪಾಧ್ಯಕ್ಷರನ್ನಾಗಿ, ಬಿ ಎನ್ ರಾವ್ರವರನ್ನ ಬಿ ಎನ್ ರಾವ್ರವರನ್ನ ಸಂವಿಧಾನಾತ್ಮಕ ಸಲಹೆಗಾರರನ್ನಾಗಿ ನೇಮಕ ಮಾಡಲಾಗ್ತದ. ನೋಡ್ರಿ, ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಆಯ್ಕೆಯಾದ್ರ, ಉಪಾಧ್ಯಕ್ಷರಾಗಿ ಎಚ್ ಸಿ ಮುಖರ್ಜಿ ಅವರು ಏನಾಗ್ತಾರಂದ್ರ ಆಯ್ಕೆ ಆಗ್ತಾರಂತಕ್ಕಂಥದ್ದು. ಬಿ ಎನ್ ರಾವ್ರವರು ಈ ಸಂವಿಧಾನಾತ್ಮಕ ಸಲಹೆಗಾರರಾಗಿ ಏನಾಗ್ತಾರಂದ್ರ ಆಯ್ಕೆ ಆಗ್ತಾರಂತಕ್ಕಂಥದ್ದು. ಇದು ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಹನ್ನೊಂದನೇ ತಾರೀಕು ನಡೆದಂಥ ಸಭೆಯಲ್ಲಿ ತೀರ್ಮಾನಿಸಿದ ಅಂಶಗಳಂತಕ್ಕಂಥದ್ದು. ಮತ್ತೆ ಒಂದು ದಿನ ಬಿಟ್ಟು ಮತ್ತೆ ಒಂದು ದಿನ ಬಿಟ್ಟಂದ್ರ ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಹದಿಮೂರನೇ ತಾರೀಕು ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಹದಿಮೂರನೇ ತಾರೀಕು ಪಂಡಿತ್ ಜವಾಹರ್ಲಾಲ್ ನೆಹರೂರವರು, ಈ ಜೆ ನೆಹರು ಅಂತೇಳಿ ಕರಿತೀವಿ ನಾವು, ಜವಾಹರ್ಲಾಲ್ ನೆಹರು ಅವರು ಧ್ಯೇಯಗಳ ನಿರ್ಣಯ ಅಂತಕ್ಕಂಥ ಒಂದು ನಿರ್ಣಯವನ್ನು ಮಂಡಿಸ್ತಾರೆ.
ಧ್ಯೇಯಗಳ ನಿರ್ಣಯ. ಈ ಧ್ಯೇಯಗಳ ನಿರ್ಣಯ ಅಂತಕ್ಕಂಥ ಒಂದು ನಿರ್ಣಯವನ್ನು ಮಂಡಿಸ್ತಾರು. ಅಂದ್ರೆ ಈ ಧ್ಯೇಯಗಳ ನಿರ್ಣಯ ಅಂತಕ್ಕಂಥದ್ದು ಯಾಕೆ ಇಂಪಾರ್ಟೆಂಟ್ ಅಂದ್ರ, ಇವತ್ತು ಭಾರತ ಸಂವಿಧಾನದಲ್ಲಿ ನಾವು ಪ್ರಸ್ತಾವನೆ ಅಂತಕ್ಕಂಥದ್ದು ಕಂಡು ಬರ್ತದ. ಆ ಪ್ರಸ್ತಾವನೆಯ ಹಿನ್ನೆಲೆ ಯಾವುದಂದ್ರ ಈ ಧ್ಯೇಯಗಳ ನಿರ್ಣಯ. ಅಂದ್ರ ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಹದಿಮೂರನೇ ತಾರೀಕು ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಮಂಡಿಸಿದ ಈ ಧ್ಯೇಯಗಳ ನಿರ್ಣಯವನ್ನ ಕೆಲವೊಂದಿಷ್ಟು ಮಾರ್ಪಾಡುಗಳನ್ನ ಮಾಡಿಕೊಳ್ಳುವುದರ ಮೂಲಕ ಇದರ ಭಾರತ ಸಂವಿಧಾನದ ಪ್ರಸ್ತಾವನೆಯಾಗಿ ಹತ್ತೊಂಬತ್ತು ನೂರ ನಲವತ್ತೇಳು ಜನವರಿ ಇಪ್ಪತ್ತ ಎರಡನೇ ತಾರೀಕು ಹತ್ತೊಂಬತ್ತು ನೂರ ನಲವತ್ತೇಳು ಜನವರಿ ಇಪ್ಪತ್ತೆರಡರಂದು ಅಳವಡಿಸಿಕೊಳ್ಳಲಾಗ್ತದ. ಧ್ಯೇಯಗಳ ನಿರ್ಣಯವನ್ನು ಮಂಡಿಸಿದವರು ಜವಾಹರ್ಲಾಲ್ ನೆಹರು. ಯಾವಾಗ್ರಿ? ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಹದಿಮೂರನೇ ತಾರೀಕು. ಈ ಧ್ಯೇಯಗಳ ನಿರ್ಣಯವನ್ನ ಅಳವಡಿಸಿಕೊಂಡಿದ್ದು ಹತ್ತೊಂಬತ್ತು ನೂರ ನಲವತ್ತೇಳು ಜನವರಿ ಇಪ್ಪತ್ತೆರಡನೇ ತಾರೀಕು ಅಂತಕ್ಕಂಥದ್ದು. ಇದು ಬಹಳಷ್ಟು ಮುಖ್ಯವಾದಂಥ ಅಂಶವಾದಂಥದ್ದು. ಅದರ ಜೊತೆಗೆ ಈ ಸಂವಿಧಾನ ರಚನಾ ಸಭೆಯು ಭಾರತ ಸಂವಿಧಾನವನ್ನ ರಚನೆ ಮಾಡುವ ಸಲುವಾಗಿ ರಚನೆಗೊಂಡಂತ ಒಂದು ಸಭೆಯಾಗಿತ್ತಂತಕ್ಕಂಥದ್ದು. ಈ ಸಂವಿಧಾನ ರಚನಾ ಸಭೆಯಲ್ಲಿ ಒಟ್ಟು ಇಪ್ಪತ್ತ ಎರಡು ಸಮಿತಿಗಳು ಕಂಡು ಬರ್ತಿದ್ವು. ಒಟ್ಟು ಇಪ್ಪತ್ತೆರಡು ಈ ಸಮಿತಿಗಳು ಏನಾಗ್ತಿದ್ವು ಅಂದ್ರ ಕಂಡು ಬರ್ತಿದ್ವು ಅಂತಕ್ಕಂಥದ್ದು. ಈ ಇಪ್ಪತ್ತೆರಡು ಸಮಿತಿಗಳಲ್ಲಿ ಅತ್ಯಂತ ಪ್ರಮುಖವಾದ ಸಮಿತಿ ಯಾವುದಂದ್ರ ಕರಡು ಸಮಿತಿ ಅಂತಕ್ಕಂಥದ್ದು. ಈ ಕರಡು ಸಮಿತಿ ಅಂತಕ್ಕಂಥದ್ದು ಅತ್ಯಂತ ಪ್ರಮುಖವಾದಂತಹ ಸಮಿತಿ ಅಂತಕ್ಕಂಥದ್ದು. ಈ ಕರಡು ಸಮಿತಿಯನ್ನ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ತಿಂಗಳಿನ ಇಪ್ಪತ್ತೊಂಬತ್ತರಂದು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಇಪ್ಪತ್ತೊಂಬತ್ತರಂದು ಏನ್ ಮಾಡಲಾಗ್ತದಂದ್ರ ನೇಮಕ ಮಾಡಲಾಗ್ತದ. ಈ ಕರಡು ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರನ್ನ ನೇಮಕ ಮಾಡಲಾಗ್ತದ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕರಡು ಸಮಿತಿಯ ಅಧ್ಯಕ್ಷರಾಗಿ ಏನಾಗ್ತಾರಂದ್ರ ನೇಮಕವಾಗ್ತಾರಂತಕ್ಕಂಥದ್ದು. ಈ ಇಪ್ಪತ್ತೆರಡು ಸಮಿತಿಗಳಲ್ಲಿ ಕರಡು ಸಮಿತಿ ಬಹಳಷ್ಟು ಮುಖ್ಯವಾದಂತಹ ಒಂದು ಅಂಶವಾಗಿದೆ ಅಂತಕ್ಕಂಥದ್ದು. ಅದರ ಜೊತೆಗೆ ಇದು ನಮ್ಮ ಸಂವಿಧಾನವನ್ನ ರಚನೆ ಮಾಡುವ ಸಲುವಾಗಿ ತೆಗೆದುಕೊಂಡಂತ ಕಾಲ ಅವಧಿ ಎಷ್ಟಂದ್ರ, ಸಂವಿಧಾನವನ್ನ ರಚನೆ ಮಾಡಲು ಸಂವಿಧಾನ ರಚನಾ ಸಭೆಯು ತೆಗೆದುಕೊಂಡ ಕಾಲಾವಧಿ ಎಷ್ಟಂದ್ರ ಎರಡು ವರ್ಷ. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು. ಎರಡು ವರ್ಷ ಹನ್ನೊಂದು ತಿಂಗಳ ಹದಿನೆಂಟು ದಿನಗಳನ್ನು ಏನು ಮಾಡ್ತಂದ್ರ ಭಾರತ ಸಂವಿಧಾನವನ್ನ ರಚನೆ ಮಾಡಲು ಏನು ಮಾಡ್ತದಂದ್ರ ಈ ಸಂವಿಧಾನ ರಚನಾ ಸಭೆಯು ತೆಗೆದುಕೊಂಡಂತ ಕಾಲಾವಧಿ ಅಂತಕ್ಕಂಥದ್ದು. ಅಂತಿಮವಾಗಿ ಸಂವಿಧಾನ ರಚನಾ ಸಭೆಯು ಭಾರತ ಸಂವಿಧಾನವನ್ನ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರನೇ ದಿನದಂದು ಭಾರತ ಸಂವಿಧಾನವನ್ನು ಅಂಗೀಕರಿಸಲಾಗ್ತದ ಅಂತಕ್ಕಂಥದ್ದು. ಅಂಗೀಕರಿಸಿದ್ದು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು. ಆದರೆ ಭಾರತ ಸಂವಿಧಾನವನ್ನು ಜಾರಿಗೊಳಿಸಿದ್ದು ಹತ್ತೊಂಬತ್ತು ನೂರ ಐವತ್ತು ಜನವರಿ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕಿನಂದು ಭಾರತ ಸಂವಿಧಾನವನ್ನು ಏನು ಮಾಡಲಾಗ್ತದ ಅಂದ್ರೆ ಜಾರಿಗೊಳಿಸಲಾಗ್ತದ. ಇಷ್ಟು ಈ ಭಾರತ ಸಂವಿಧಾನದ ರಚನಾ ಸಭೆಗೆ ಸಂಬಂಧಪಟ್ಟಂತ ಒಂದು ಅಂಶ ಅಂತಕ್ಕಂಥದ್ದು. ಇವತ್ತಿನ ಒಂದು ತರಗತಿಯಲ್ಲಿ ಈ ಸಂವಿಧಾನ ರಚನಾ ಸಭೆಗೆ ಸಂಬಂಧಪಟ್ಟಂತೆ ನೋಡಿದ್ದೀವಿ. ಇನ್ನು ಮುಂದಿನ ತರಗತಿಗಳಲ್ಲಿ ಇದರ ಮುಂದುವರೆದ ಭಾಗವನ್ನು ನೋಡೋಣ. ಎಲ್ಲರಿಗೂ ನಮಸ್ಕಾರ.